Audio Jungle.
ಅಧುನಿಕ ಕಾಲಘಟ್ಟದ ಹಾವಳಿಯಿಂದ ಮತ್ತು ಜನರಲ್ಲಿ ಸಂಕುಚಿತ ಮನೋಭಾವದಿಂದ ಗ್ರಾಮೀಣರಲ್ಲಿ ಸಾಮರಸ್ಯ ಹೊಂದಾಣಿಕೆ ಕೊರತೆಯಿಂದ ದೇಶದ ಪ್ರಗತಿಗೆ ತೀವ್ರ ಹಿನ್ನಡೆಯಾಗಿದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನದ ಪೂಜ್ಯ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದ್ದಾರೆ. ತಾಲೂಕಿನ ಹೆಬ್ಬಾಳು ಗ್ರಾಮದಲ್ಲಿ ಹಾಸನ ಆಕಾಶವಾಣಿ ಕೇಂದ್ರ ಹೆಬ್ಬಾಳು ಗ್ರಾಮಸ್ಥರು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಿಂದ ನಡೆದ ಹಳ್ಳಿ ಧ್ವನಿ ಕಾರ್ಯಕ್ರಮ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಶಿಕ್ಷಣ ಕೇವಲ ಉದ್ಯೋಗಕ್ಕಾಗಿ ಮಾತ್ರ ಸೀಮಿತವಾಗಿದೆ. ಸಂಸ್ಕಾರವಿಲ್ಲದೆ ಕುಟುಂಬಗಳಲ್ಲಿ ಬಿರುಕು ಸೃಷ್ಟಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಹಾಸನ ಆಕಾಶವಾಣಿ ಕೇಂದ್ರದ ಕೃಷಿ ರಂಗದ ಮುಖ್ಯಸ್ಥರಾದ ಡಾಕ್ಟರ್ ವಿಜಯ ಅಂಗಡಿ ತಮ್ಮ ತಂಡದೊಂದಿಗೆ ಆಗಮಿಸಿ ಹಳ್ಳಿಗಳ ಇತಿಹಾಸ, ಆಚಾರ ವಿಚಾರ ಮತ್ತು ಇಲ್ಲಿನ ಕೃಷಿ ಸೇರಿದಂತೆ ನಾನಾ ಬಗೆಯಲ್ಲಿ ಹಳ್ಳಿ ಧ್ವನಿ ಇಂತಹ ಕಾರ್ಯಕ್ರಮ ರೂಪಿಸಿದ್ದು ನಿಜಕ್ಕೂ ಸಂತೋಷವಾಗಿದೆ. ವಿಶೇಷವಾಗಿ ಹೆಬ್ಬಾಳು ಗ್ರಾಮ ಐತಿಹಾಸಿಕ ಹೊಯ್ಸಳ ಕಾಲದ ಇತಿಹಾಸ ಹೊಂದಿದ್ದ ಹೆಬ್ಬಾಳಿನಲ್ಲಿ ನಡೆದಿದೆ. ಹೆಬ್ಬಾಳು ಒಂದು ಕಾಲಘಟ್ಟದಲ್ಲಿ ಅತ್ಯಂತ ಆಚಾರ ವಿಚಾರ ಮೈಗೂಡಿಸಿಕೊಂಡ ಗ್ರಾಮ. ಕಾಲ ಕಳೆದಂತೆ ತನ್ನ ಸೊಬಗನ್ನು ಕಳೆದುಕೊಳ್ಳುತ್ತಿದೆ. ಇದಕ್ಕೆ ಕಾರಣ ಜನರಲ್ಲಿ ಸ್ವಪ್ರತಿಷ್ಠೆ ಇಟ್ಟುಕೊಂಡ ಕಾರಣದಿಂದಲೇ ಗ್ರಾಮದಲ್ಲಿ ಸಾಮರಸ್ಯ ಕೊರತೆ ಉಂಟಾಗಿದೆ ಎಂದರು. ಹಾಸನ ಆಕಾಶವಾಣಿ ಕೇಂದ್ರದ ಕೃಷಿ ರಂಗದ ಮುಖ್ಯಸ್ಥ ಡಾಕ್ಟರ್ ವಿಜಯ್ ಅಂಗಡಿ ಮಾತನಾಡಿ, ಭಾರತದ ದೇಶದ ಅಡಿಪಾಯ ಹಳ್ಳಿಗಳು. ಹಳ್ಳಿಗಳ ಬಲವರ್ಧನೆಯಿಂದ ಮಾತ್ರ ದೇಶವನ್ನು ಅಭಿವೃದ್ಧಿಪಡಿಸಬಹುದು. ಈ ಕಾರಣದಿಂದ ಹಾಸನ ಆಕಾಶವಾಣಿ ಕೇಂದ್ರ ಜಿಲ್ಲೆಯ ಹಳ್ಳಿಗಳಿಗೆ ತೆರಳಿ ಅಲ್ಲಿನ ಐತಿಹಾಸಿಕ ಹಿನ್ನೆಲೆ, ಇತಿಹಾಸದ ಪರಿಕಲ್ಪನೆ, ಉಡುಗೆ ತೊಡುಗೆ, ಆಚಾರ ವಿಚಾರ, ಕೃಷಿ, ಹಬ್ಬ ಹರಿದಿನಗಳು ಹೀಗೆ ನಾನಾ ಬಗೆಯಲ್ಲಿ ಈಗಾಗಲೇ ಇಡೀ ಜಿಲ್ಲೆ ಹನ್ನೆರಡನೇ ಹಳ್ಳಿ ಧ್ವನಿ ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆದಿದೆ. ಇಂದು ಹೆಬ್ಬಾಳಿಗೆ ನಾವು ಬಂದ ಸಂದರ್ಭದಲ್ಲಿ ಇಲ್ಲಿನ ಇತಿಹಾಸವನ್ನು ತಿಳಿದು ನಮಗೆ ಆಶ್ಚರ್ಯ ಎನಿಸಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಹಳ್ಳಿ ಧ್ವನಿ ಜೊತೆಗೆ ಜಾನುವಾರು ತಪಾಸಣೆ, ಉಚಿತ ಆರೋಗ್ಯ ತಪಾಸಣೆ ಮತ್ತು ಸೇವಾ ಕಾರ್ಯ ನಡೆಸಿದ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉದ್ಯಮಿ ಸುಧಾಕರ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಬೇಲೂರು ತಾಲೂಕು ಘಟಕದ ಅಧ್ಯಕ್ಷ ಎಎಸ್ ಬಸವರಾಜು, ಗ್ರಾಮದ ಮುಖಂಡ ಎಚ್ ಜಿ ಭುವನೇಶ್, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಯೋಗ ಶಿಕ್ಷಕ ಅಡಗೂರು ಚೇತನ್ ಗುರೂಜಿ, ಆಕಾಶವಾಣಿ ಕೇಂದ್ರದ ಮಧುಸೂದನ್, ಮಾಜಿ ಅಧ್ಯಕ್ಷೆ ರತಿದೇವಿ, ಪ್ರಗತಿಪರ ಕೃಷಿಕ ಎಚ್ ಜಿ ಮಲ್ಲೇಗೌಡ, ಹೆಬ್ಬಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ತಿಮ್ಮನಹಳ್ಳಿ ಬಸವೇಗೌಡ, ಬೇಲೂರು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ರಂಗಸ್ವಾಮಿ, ಹಾಸನ ರೋಟರಿ ಕ್ಲಬ್ ಪದಾಧಿಕಾರಿಗಳಾದ ಸಿದ್ದನಂಜಪ್ಪ ಇನ್ನು ಮುಂತಾದವರು ಹಾಜರಿದ್ದರು. ಸಮಾರಂಭದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಶಾಲಾ ಮಕ್ಕಳಿಗೆ ಲೇಖನಿ ಪುಸ್ತಕವನ್ನು ನೀಡಲಾಯಿತು. T V forty six Malenadu news, Belur.
ಸಲ ಇತಿಹಾಸದಲ್ಲಿ ಬಿಟ್ಟು ಹೋಗಿರ್ತವೆ, ಅದು ಧ್ವನಿಯ ಮುಖಾಂತರನೇ ಉಳಿದಿರುತ್ತೆ. ಹಳ್ಳಿ ಮಾತುಗಳು ಅಂತ ಹೇಳೋರು, ಗಾದೆ ಮಾತುಗಳು ಅಂತ ಹೇಳೋರು. ಹಿಂದೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತಾಡ್ತಾನೆ ಇರುವಂತ ಎಷ್ಟೋ ವಿಷಯಗಳು ದಾಖಲೆ ಆಗಿಲ್ಲ, ಆದ್ರೆ ಅದು ಇತಿಹಾಸದಲ್ಲಿ ಉಳಿದಿದ್ದಾವೆ.
ಇವತ್ತು ನಿಮ್ಮ ಊರಿನ ಜಾತ್ರೆ ಬಗ್ಗೆ ಅಥವಾ ನಿಮ್ಮ ಊರ ಸಿಡಿ ಬಗ್ಗೆ, ಇತಿಹಾಸದ ಬಗ್ಗೆ ಪುಸ್ತಕದಲ್ಲಿ ಬರೆದೇ ಇರಬಹುದು. ಆದ್ರೆ ನಿಮ್ಮ ಪರಂಪರೆ ಹೇಗೆ ಉಳ್ಕೊಂಡ್ ಬಂದಿದೆ ಅಂತಂದ್ರೆ, ನಮ್ಮ ಅಬ್ಬ ಆ ಅಜ್ಜ ಮಾಡ್ತಿದ್ದ ನಾವು ಮಾಡ್ಬೇಕು, ನಮ್ಮ ಅಪ್ಪ ಮಾಡ್ತಿದ್ದ ನಾವು ಮಾಡ್ಬೇಕು, ನಮ್ಮ ಮಕ್ಕಳು ಮಾಡ್ತಿದ್ರು ನಾವು ಮಾಡ್ಬೇಕು ಅಂತ ಹೇಳಿ ಇದು ತಲೆಮಾರುಗಳ ಕಡೆಯಿಂದ ಬಂದಂತ ಇತಿಹಾಸ ಇದೆಯಲ್ಲ, ಇದು ಧ್ವನಿಯ ಮುಖಾಂತರ ಬಂದಂತ ಇತಿಹಾಸ ಇದು. ಅದಕ್ಕೆ ನಮ್ಮ ವಿಜಯ ಅಂಗಡಿಯವರು ಅವರ ಎಲ್ಲರೂ ಸೇರಿ, ಇಡೀ ಟೀಮ್ ಸೇರಿ ಬಹುಶಃ ಒಂದು ಹಳ್ಳಿ ಧ್ವನಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಇವತ್ತು ಪ್ರತಿ ತಿಂಗಳು ಒಂದೊಂದು ಹಳ್ಳಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇತಿಹಾಸವನ್ನ ಧ್ವನಿಯ ಮುಖಾಂತರ ಪರಿಚಯಿಸುವಂತ ಕಾರ್ಯಕ್ರಮವನ್ನು ಮಾಡ್ತಿರುವಂತದ್ದು.